ಜೈನ ಧರ್ಮದ ಇತಿಹಾಸದಲ್ಲಿ ಎರಡು ಪ್ರಮುಖ ಪ್ರಾಚೀನ ಜೈನ ಸಮ್ಮೇಳನಗಳು ನಡೆದಿದ್ದು, ಅವುಗಳು ಜೈನ ಧರ್ಮದ ಬೆಳವಣಿಗೆ ಮತ್ತು ಅದರ ಶಾಖೆಗಳ ವಿಭಜನೆಯಲ್ಲಿ ಮಹತ್ವದ ಪಾತ್ರ ವಹಿಸಿವೆ. ಒಂದು. ಮೊದಲ ಜೈನ ಸಮ್ಮೇಳನ ಕ್ರಿಸ್ತ ಪೂರ್ವ ಮೂರನೇ ಶತಮಾನ. ಸ್ಥಳ ಪಾಟಲಿಪುತ್ರ, ಇಂದಿನ ಪಾಟ್ನಾ, ಬಿಹಾರ. ಅಧ್ಯಕ್ಷತೆ ಸ್ಥೂಲಭದ್ರ. ಮಹತ್ವ: ಚಂದ್ರಗುಪ್ತ ಮೌರ್ಯನ ಆಳ್ವಿಕೆಯ ಅವಧಿಯಲ್ಲಿ ಹನ್ನೆರಡು ವರ್ಷಗಳ ಕಾಲ ತೀವ್ರ ಬರಗಾಲ ಉಂಟಾಯಿತು. ಈ ಬರಗಾಲದ ಕಾರಣದಿಂದ ಭದ್ರಬಾಹು ನೇತೃತ್ವದ ಜೈನ ಮುನಿಗಳ ಒಂದು ಗುಂಪು ದಕ್ಷಿಣ ಭಾರತದ ಶ್ರವಣಬೆಳಗೊಳಕ್ಕೆ ವಲಸೆ ಹೋಯಿತು. ಅದೇ ಸಮಯದಲ್ಲಿ ಸ್ಥೂಲಭದ್ರನ ನೇತೃತ್ವದ ಮತ್ತೊಂದು ಗುಂಪು ಮಗಧದಲ್ಲಿ ಉಳಿಯಿತು. ಅವರು ಮುನಿಗಳ ನಡವಳಿಕೆ ನಿಯಮಗಳನ್ನು ಬದಲಾಯಿಸಿದರು. ಈ ಸಮ್ಮೇಳನದಲ್ಲಿ ಮಹಾವೀರರ ಬೋಧನೆಗಳನ್ನು ಹನ್ನೆರಡು ಅಂಗಗಳಾಗಿ ಸಂಕಲಿಸಲಾಯಿತು. ಈ ಸಂಗ್ರಹವನ್ನು ಶ್ವೇತಾಂಬರರು ಸ್ವೀಕರಿಸಿದರು. ಆದರೆ ದಕ್ಷಿಣಕ್ಕೆ ವಲಸೆ ಹೋಗಿದ್ದ ಭದ್ರಬಾಹುವಿನ ನೇತೃತ್ವದ ದಿಗಂಬರರು ಈ ಸಂಕಲನವನ್ನು ಒಪ್ಪಿಕೊಳ್ಳಲಿಲ್ಲ. ಇದೇ ಜೈನ ಧರ್ಮದಲ್ಲಿ ದಿಗಂಬರ ಮತ್ತು ಶ್ವೇತಾಂಬರ ಎಂಬ ಎರಡು ಮುಖ್ಯ ಪಂಥಗಳ ಉಗಮಕ್ಕೆ ಕಾರಣವಾಯಿತು. ಎರಡು. ಎರಡನೇ ಜೈನ ಸಮ್ಮೇಳನ ಕ್ರಿಸ್ತ ಶಕ ಐನೂರ ಹನ್ನೆರಡು. ಸ್ಥಳ ವಲ್ಲಭಿ, ಇಂದಿನ ಗುಜರಾತ್. ಅಧ್ಯಕ್ಷತೆ ದೇವರ್ಧಿ ಕ್ಷಮಾಶ್ರಮಣ. ಮಹತ್ವ: ಈ ಸಮ್ಮೇಳನವು ಗುಜರಾತ್ನ ವಲ್ಲಭಿಯಲ್ಲಿ ಮೈತ್ರಕ ರಾಜವಂಶದ ಆಳ್ವಿಕೆಯಲ್ಲಿ ನಡೆಯಿತು. ಜೈನ ಧರ್ಮದ ಪವಿತ್ರ ಗ್ರಂಥಗಳು, ಜೈನ ಆಗಮಗಳು ಮೌಖಿಕವಾಗಿ ಹರಡುತ್ತಿದ್ದವು. ಅವುಗಳನ್ನು ಕಳೆದುಹೋಗದಂತೆ ರಕ್ಷಿಸಲು ಅವುಗಳನ್ನು ವ್ಯವಸ್ಥಿತವಾಗಿ ಬರವಣಿಗೆಗೆ ಇಳಿಸುವುದು ಈ ಸಮ್ಮೇಳನದ ಮುಖ್ಯ ಉದ್ದೇಶವಾಗಿತ್ತು. ಈ ಸಮ್ಮೇಳನದಲ್ಲಿ ಮೊದಲ ಸಮ್ಮೇಳನದಲ್ಲಿ ಸಂಗ್ರಹಿಸಿದ ಹನ್ನೆರಡು ಅಂಗಗಳಲ್ಲಿ ಹನ್ನೆರಡನೇ ಅಂಗವು ಕಳೆದುಹೋಗಿದ್ದು ಕಂಡುಬಂದಿತು. ಈ ಸಮ್ಮೇಳನದ ನಂತರ ಜೈನ ಧರ್ಮದ ಗ್ರಂಥಗಳಿಗೆ ಹೊಸ ಉಪಾಂಗ ಅಥವಾ ಸಣ್ಣ ವಿಭಾಗಗಳನ್ನು ಸೇರಿಸಲಾಯಿತು. ಈ ಎರಡು ಸಮ್ಮೇಳನಗಳು ಜೈನ ಧರ್ಮದ ಗ್ರಂಥಗಳ ಸಂರಕ್ಷಣೆ ಮತ್ತು ಅದರ ಎರಡು ಮುಖ್ಯ ಪಂಥಗಳಾದ ಶ್ವೇತಾಂಬರ ಮತ್ತು ದಿಗಂಬರ ಶಾಖೆಗಳ ವಿಭಜನೆ ಮತ್ತು ಬೆಳವಣಿಗೆಯಲ್ಲಿ ಐತಿಹಾಸಿಕ ಮಹತ್ವವನ್ನು ಹೊಂದಿವೆ.